ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಅಂತಿಮ BA ಸಮಾಜಶಾಸ್ತ್ರ ಸಾಮಾಜಿಕ ಸಮಸ್ಯೆಗಳ ಅಧ್ಯಯನ ಕೋರ್ಸ್ 4ರಲ್ಲಿರುವಂತಹ ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆಗಳನ್ನು ನೋಡಿಕೊಳ್ಳುವ. ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿ ಗುರುತನ್ನು ಹಾಕಿಕೊಂಡಿರುವಂತಹ ಪ್ರಶ್ನೆಗಳು ತುಂಬಾ ಮುಖ್ಯವಾಗಿರುವಂಥದ್ದನ್ನು ನೋಡ್ತಾ ಹೋಗುವ. ಇವಾಗ ಬ್ಲಾಕ್ 1ರಲ್ಲಿ ನೋಡಿದರೆ ಸಾಮಾಜಿಕ ಸಂಘಟನೆಗಳು ತುಂಬಾ ಮುಖ್ಯವಾಗಿರುವಂಥದ್ದು. ಸಾಮುದಾಯಿಕ ವಿಘಟನೆಗೆ ಕಾರಣಗಳನ್ನು ಕೇಳ್ತಾರೆ. ಸಾಮುದಾಯಿಕ ವಿಘಟನೆ 5 ಅಂಕಕ್ಕೆ ಕೇಳಿದ್ದಾರೆ. ವೈವಾಹಿಕ ಸಂಘರ್ಷಗಳನ್ನು 5 ಅಂಕಕ್ಕೆ ಕೇಳಿದ್ದಾರೆ. ಬ್ಲಾಕ್ 2ರಲ್ಲಿ ನೋಡಿದರೆ ವರದಕ್ಷಿಣೆಯನ್ನು 10 ಅಂಕಕ್ಕೆ ಕೇಳಿದ್ದಾರೆ. ವೇಶ್ಯಾವೃತ್ತಿಯ ವಿವಿಧ ಕಾರಣಗಳನ್ನು ಮತ್ತು ಅದರ ಪರಿಣಾಮಗಳನ್ನು ಕೂಡ ನಾವು ಓದ್ಕೊಳ್ಬೇಕಾಗ್ತದೆ. ಅದು 10 ಮಾರ್ಕಿಗೆ ಕೇಳಿದ್ದಾರೆ. ಮತ್ತೊಂದು ಪ್ರಶ್ನೆ ಪತ್ರಿಕೆಯಲ್ಲಿ 15 ಅಂಕಕ್ಕೂ ಕೂಡ ಕೇಳಿದ್ದಾರೆ. 2023ನೇ ಪ್ರಶ್ನೆ ಪತ್ರಿಕೆಯಲ್ಲಿ 15 ಅಂಕಕ್ಕೂ ಕೂಡ ಕೇಳಿರುವಂತಹ ಪ್ರಶ್ನೆ. ಇನ್ನು ಅಪರಾಧ 5 ಅಂಕಕ್ಕೆ ಕೇಳಿರುವಂಥದ್ದು, ಶಿಕ್ಷೆ 10 ಅಂಕಕ್ಕೆ ಕೇಳಿರುವಂಥದ್ದು. ಇದು ಇಲ್ಲಿ ಅವರು ಏನು ಮಾಡ್ತಾರೆ ಅಂದರೆ ಪ್ರತಿ ಬಾರಿಯೂ ಕೇಳಿರುವಂಥ ರಿಪೀಟ್ ಪ್ರಶ್ನೆಗಳನ್ನೇ ಅವರು ಕೇಳ್ತಾರೆ. ಅದೇ ರೀತಿ ಅವರು ಅಂಕಗಳನ್ನು ಸ್ವಲ್ಪ ಬದಲಾವಣೆಯನ್ನು ಮಾಡ್ತಾರೆ. ಅಂದರೆ ಈ ವರ್ಷ 5 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆಯನ್ನು ಮತ್ತಿನ ವರ್ಷಕ್ಕೆ 10 ಅಂಕಕ್ಕೂ ಕೂಡ ಕೇಳ್ಬೋದು, 15 ಅಂಕಕ್ಕೂ ಕೂಡ ಕೇಳ್ತಾರೆ. ಹಾಗೆಯೇ ಕಳೆದ ವರ್ಷ ಕೇಳಿರುವಂತಹ 15 ಅಂಕದ ಪ್ರಶ್ನೆಯನ್ನು 10 ಅಂಕಕ್ಕೆ ಈ ವರ್ಷ ಕೇಳುವಂಥದ್ದು. ಆ ರೀತಿಯ ಸ್ವಲ್ಪ ಮಟ್ಟಿನ ಬದಲಾವಣೆಗಳನ್ನು ಕೂಡ ಅವರು ಮಾಡ್ತಾರೆ. ಅಂದರೆ ನೀವು ಈಗ 5 ಮಾರ್ಕಿಗೆ ಬಂದಿದೆ, ಇವಾಗ ಅಪರಾಧ 5 ಮಾರ್ಕಿಗೆ ಬಂದಿದೆ, ನಾನು ಅಷ್ಟೇ ಓದ್ಕೊಳ್ತೇನೆ ಅಂತ ಹೇಳಿದರೆ ಆಗೋದಿಲ್ಲ. ಅದರಲ್ಲಿರುವಂತಹ ಪಾಯಿಂಟ್ಸ್ಗಳನ್ನೆಲ್ಲ ಓದ್ಕೊಳ್ಬೇಕು. 5 ಅಂಕಕ್ಕೆ ಬಂದಾಗ 1ರಿಂದ 1.5 ಪುಟದಷ್ಟು ನೀವು ಬರೀಲೇಬೇಕಾಗ್ತದೆ. ಹಾಗೆಯೇ ಅದನ್ನೇ ಅವರು 15 ಅಂಕಕ್ಕೆ ಕೇಳಿದಾಗ ನೀವೇನು ಮಾಡಬೇಕು, 4 ಪುಟದಷ್ಟು ಅದನ್ನು ಬರಿಬೇಕಾಗ್ತದೆ. ಆದ್ದರಿಂದ ಪ್ರತಿಯೊಂದು ವಿಷಯದಲ್ಲಿ ಕೂಡ ಪಾಯಿಂಟ್ಸನ್ನು ನೋಡಿಕೊಳ್ಳಿ. ಸಾಧ್ಯ ಆದಷ್ಟು ಪಾಯಿಂಟ್ಸನ್ನು ನೋಡಿಕೊಂಡ್ರೆ ಅದಕ್ಕೆ ತಕ್ಕಂತೆ ಯಾವ ಅಂಕಕ್ಕೆ ಅದು ಬಂದಿರ್ತದೆ ಅಂತ ನೋಡಿಕೊಂಡು ಅದನ್ನು ವಿವರಿಸ್ತಾ ಹೋದರೆ ಆಯಿತು. ಆ ಪಾಯಿಂಟ್ಸ್ಗಳು ನಿಮಗೆ ಸರಿಯಾಗಿ ಗೊತ್ತಿರಬೇಕಾಗ್ತದೆ. ಬಾಲ ಅಪರಾಧವನ್ನು 10 ಅಂಕಕ್ಕೆ ಕೇಳಿದ್ದಾರೆ. ಬ್ಲಾಕ್ 3ರಲ್ಲಿ ನೋಡಿದರೆ ಮದ್ಯಪಾನ 5 ಅಂಕಕ್ಕೆ ಕೇಳಿರುವಂಥದ್ದು. ಭ್ರಷ್ಟಾಚಾರದ ಕಾರಣ ಮತ್ತು ಪರಿಣಾಮಗಳನ್ನು ಕೂಡ ಕೇಳಿದ್ದಾರೆ. ಭ್ರಷ್ಟಾಚಾರದ ನಿಯಂತ್ರಿಸುವಂತಹ ಕ್ರಮಗಳನ್ನು ಕೂಡ ಕೇಳಿದ್ದಾರೆ. ಭ್ರಷ್ಟಾಚಾರದ ಕಾರಣ ಪರಿಣಾಮಗಳು 15 ಅಂಕಕ್ಕೆ ಕೇಳಿದ್ದಾರೆ ಮತ್ತು ಅದನ್ನು ನಿಯಂತ್ರಿಸುವ ಕ್ರಮಗಳನ್ನು 10 ಅಂಕಕ್ಕೆ ಕೇಳಿದ್ದಾರೆ. ಇನ್ನು ಆತಂಕವಾದದ ವಿವಿಧ ಕಾರಣಗಳನ್ನು ವಿವರಿಸಿ ಅಂತ 10 ಅಂಕಗಳಿಗೆ ಕೇಳಿದ್ದಾರೆ. ಭಿಕ್ಷಾಟನೆಯ ವಿಸ್ತಾರವನ್ನು ಕುರಿತು ಪ್ರಬಂಧ ಬರೆಯಿರಿ, 5 ಅಂಕಕ್ಕೆ ಕೇಳಿರುವಂಥದ್ದು ಹಾಗೂ 10 ಅಂಕಕ್ಕೆ ಕೇಳಿರುವಂಥದ್ದು. ವಯೋವೃದ್ಧರ ಸಮಸ್ಯೆಗಳ ಸಿದ್ಧಾಂತಗಳನ್ನು ತಿಳಿಸಲಿಕ್ಕೆ ಹೇಳಿದ್ದಾರೆ, 10 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಘಟಕ 18ರಲ್ಲಿ ಯುವ ಅಶಾಂತಿಗೆ ಪರಿಣಾಮಗಳು, ಯುವ ಅಶಾಂತಿಯ ಪರಿಣಾಮಗಳನ್ನು ತಿಳಿಸಿ ಅಂತ 15 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ.
ಇನ್ನು ಬ್ಲಾಕ್ 4ರಲ್ಲಿ ನಿರುದ್ಯೋಗದ ಕಾರಣಗಳು ಮತ್ತು ಪರಿಣಾಮಗಳು. ನೀವು ಈ ಎಲ್ಲ ಪಾಯಿಂಟ್ಸ್ಗಳನ್ನು ಓದಬೇಕಾದ್ರೆ ಅದರ ಕಾರಣಗಳನ್ನು ಓದುವುದರ ಜೊತೆಗೆ ಅದರ ಪರಿಣಾಮಗಳನ್ನು ಕೂಡ ನೀವು ಓದ್ಕೊಳ್ಬೇಕು ಸ್ನೇಹಿತರೆ. ಹೆಚ್ಚಾಗಿ ಅವರು ಏನು ಮಾಡ್ತಾರೆ ಅಂದರೆ, 15 ಅಂಕಕ್ಕೆಲ್ಲ ಬಂದಾಗ ಕಾರಣಗಳನ್ನು ಮತ್ತು ಪರಿಣಾಮಗಳನ್ನು ತಿಳಿಸಿ ಅಂತ ಕೇಳ್ತಾರೆ. ನೋಡಿ, ನಿರುದ್ಯೋಗದ ಕಾರಣಗಳು ಮತ್ತು ಪರಿಣಾಮಗಳನ್ನು ತಿಳಿಸಿ 15 ಅಂಕಕ್ಕೆ ಕೇಳಿರುವಂಥದ್ದು. ಕಪ್ಪು ಹಣದ ಕಾರಣಗಳು 10 ಅಂಕಕ್ಕೆ ಮತ್ತು 5 ಅಂಕಕ್ಕೆ ಕೇಳಿರುವಂಥದ್ದು. ಅಪೌಷ್ಟಿಕತೆಯ ಸಮಸ್ಯೆಗಳೇನು ಮತ್ತು ಅದರ ಕಾರಣಗಳೇನು ಎಂಬುದು 2-3 ಬಾರಿ ಬಂದಿರುವಂತಹ ಪ್ರಶ್ನೆ, 15 ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆಯಾಗಿದೆ. ಮಾಲ್ಥಸ್ ಪೂರ್ವ ಸಿದ್ಧಾಂತ, ಜನಸಂಖ್ಯೆಯ ಸಮಸ್ಯೆಯ ಕುರಿತು ಮಾಲ್ಥಸ್ ಪೂರ್ವ ಸಿದ್ಧಾಂತ 15 ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ. ಘಟಕ 24ರಲ್ಲಿ ಅಧಿಕ ಜನಬಾಹುಳ್ಯತೆ, ಜನನದ ನಿಯಂತ್ರಣ ಕ್ರಮ ಜನಬಾಹುಳ್ಯತೆಯನ್ನು ನಿಯಂತ್ರಿಸುತ್ತದೆ ಎಂಬುವ ಒಂದು ಪ್ರಶ್ನೆ ಬಂದಿದೆ. ಆಗ ಅಧಿಕ ಜನಬಾಹುಳ್ಯತೆಯ ಬಗ್ಗೆ ನಾವು ಬರಿಬೇಕಾಗ್ತದೆ. 15 ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆಗಳು ಇವೆಲ್ಲವೂ ಕೂಡ ಕೋರ್ಸ್ 4ರಲ್ಲಿ ಬಂದಿರುವಂತಹ ಮುಖ್ಯವಾದ ಪ್ರಶ್ನೆಗಳಾಗಿದೆ ಸ್ನೇಹಿತರೆ. ಇದನ್ನೆಲ್ಲವನ್ನು ಕೂಡ ಇವತ್ತಿನಿಂದಲೇ ನೀವು ಗುರುತನ್ನು ಹಾಕ್ಕೊಳ್ಳಿ. ಗುರುತನ್ನು ಹಾಕ್ಕೊಂಡು ನಿಮ್ಮ ಅಸೈನ್ಮೆಂಟ್ ಕೆಲಸಗಳು ಈಗ ಏನು ಮಾಡ್ತಾರೆ ಅಂದರೆ, ಮೊದಲಿಗೆ ಅಸೈನ್ಮೆಂಟ್ ಬರಲಿಕ್ಕಿರುವಂಥದ್ದು, ಇವಾಗ ನೀವು ಅಸೈನ್ಮೆಂಟನ್ನೆಲ್ಲ ಬರ್ಕೊಳ್ಳಿ. ಅದಾದ ನಂತರ ನೀವು ಈಗಾಗಲೇ ಗುರುತನ್ನು ಹಾಕ್ಕೊಂಡ್ರೆ ನಂತರ ಓದಲಿಕ್ಕೆ ಆರಂಭವನ್ನು ಮಾಡಬೇಕಾಗ್ತದೆ. ನಾನು ಮುಂದಿನ ವೀಡಿಯೋದಲ್ಲಿ ಅದು ತುಂಬಾ ಇಂಪಾರ್ಟೆಂಟ್ ಪ್ರಶ್ನೆಗಳನ್ನು, ವಿವರಣೆಗಳನ್ನು ಕೂಡ ತಿಳಿಸ್ಕೊಡ್ತೇನೆ. ನನಗೆ ಎಷ್ಟು ಸಾಧ್ಯವೋ ಅಷ್ಟನ್ನು ನಿಮಗೂ ಕೂಡ ನಾನು ತಿಳಿಸ್ಕೊಡ್ತೇನೆ. ಪ್ರತಿಯೊಬ್ಬರಿಗೂ ಕೂಡ ಸಹಾಯ ಆಗಲಿ ಎನ್ನುವಂಥ ಒಂದು ದೃಷ್ಟಿಯಿಂದ ನಾನು ಅದರ ವಿವರಣೆಯನ್ನು ಕೂಡ ನಿಮಗೆ ಕೊಡ್ತೇನೆ. ನೀವು ನಿಮಗೆ ಟೆಕ್ಸ್ಟ್ ಬುಕ್ಕಲ್ಲೇ ನೋಡಿಕೊಂಡು ಅದರಲ್ಲೇ ಪಾಯಿಂಟ್ಸನ್ನು ಗುರುತನ್ನು ಹಾಕ್ಕೊಂಡು ಕೂಡ ಓದ್ಕೊಳ್ಬೋದು. ಪಾಯಿಂಟ್ಸ್ ಮಾಡ್ತೀರಿ ಅಂತಾದವರು ಪಾಯಿಂಟ್ಸ್ ಬುಕ್ಕನ್ನು ಮಾಡಿಕೊಂಡು ಅದರ ಪಾಯಿಂಟ್ಸ್ಗಳನ್ನೆಲ್ಲ ಬರೆದಿಡಿ, ಅದರಿಂದಲೇ ನೀವು ಓದ್ಕೊಂಡು ಹೋಗ್ಬೋದು. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.